ನಾನು ನಿಟ್ಟೂರಲ್ಲಿ ಕೆಲವು ಭಾಗದಲ್ಲಿ ತೋಟಕ್ಕೆಲ್ಲ ಭೇಟಿ ಕೊಟ್ಟು ಆ ತೋಟದಲ್ಲಿ ಕೊಳೆ ರೋಗ ಬಂದಿದ್ದೆಲ್ಲ ನೋಡಿ, ನಾವು ತಹಶೀಲ್ದಾರ್ ಬಂದಿದ್ದರು, ಎ ಸಿ ಅವರು ಬಂದಿದ್ದರು, ಎ ಸಿ ಅವರು ಅಲ್ಲಿಂದ ಹೋಗಿದ್ದಾರೆ. ಎಲ್ಲರೂ ಭೇಟಿ ಕೊಟ್ಟು ಆ ಕೊಳೆ ರೋಗವನ್ನು ಪರಿಶೀಲನೆ ಮಾಡಿದ್ದೀವಿ. ಅದರ ಜೊತೆಗೆ ತುಂಬ ಹಾನಿಯಾಗಿದೆ ಕೊಳೆ ರೋಗದಿಂದ, ಅಡಿಕೆ ಭಾರಿ ಉದುರಿ ರಾಶಿಗಟ್ಟಲೆ ಅಡಿಕೆ ಬಿದ್ದಿದೆ. ಅದನ್ನು ಸಹ ಪರಿಶೀಲನೆ ಮಾಡಿದ್ವಿ. ಈಗಾಗಲೇ ಎ ಸಿ ಅವರು ನಾವು ತಹಶೀಲ್ದಾರ್ ಕೂತ್ಕೊಂಡು ರಿಪೋರ್ಟ್ ಇವತ್ತು ಸರ್ಕಾರಕ್ಕೆ ವರದಿ ಕೊಡಬೇಕು. ಮತ್ತು ಎಲ್ಲ ಕಡೆಯೂ ಕೊಳೆ ರೋಗ ಬಂದಿದೆ, ಅದನ್ನು ಸರ್ಕಾರ ಯಾವ ರೀತಿ ಕ್ರಮ ತಗೊಳ್ಳುತ್ತಾ ನೋಡಬೇಕು. ನಾನು ಒತ್ತಾಯ ಹಾಕಬೇಕಾಗಿದೆ ಮುಖ್ಯಮಂತ್ರಿಗಳಿಗೆ. ಹಿಂದೆ ಮುಖ್ಯಮಂತ್ರಿಗಳು ಇದೇ ಆ ಸಮಯದಲ್ಲಿ ಇದ್ದಾಗ ಕಾಗೋಡು ಸಾಹೇಬರು ಮಂತ್ರಿಗಳಾದಂಥ ಸಂದರ್ಭದಲ್ಲೂ ಸಹ ಇದೇ ಥರ ಕೊಳೆ ರೋಗ ಬಂದಾಗ ಸರ್ಕಾರದಿಂದ ಭಾಳಷ್ಟು ಹಣ ಕೊಟ್ಟಿದ್ದರು. ಈಗ ಅದೇ ಮುಖ್ಯಮಂತ್ರಿಗಳೇ ಇವತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ನಾವು ಒತ್ತಾಯ ಹಾಕಬೇಕಾಗಿದೆ. ಬಹುಶಃ ಕೊಡದೆ ಹೋದರೆ ಲಾಸ್ ಆಗುತ್ತೆ, ಯಾಕಂದರೆ ಭಾಳ ಜನರಿಗೆ ಅನ್ಯಾಯ ಆಗುತ್ತೆ, ಯಾಕಂದರೆ ತುಂಬ ಹಾನಿಯಾಗಿದೆ. ಅದರಿಂದ ಇದೊಂದಾಗಿದೆ. ಜೊತೆಗೆ ಈ ಮಳೆಯಿಂದ ಭಾಳಷ್ಟು ಸಾಗರ ತಾಲೂಕಿನಲ್ಲಿ ಮನೆಗಳು ಭಾಳ ಹಾಳಾಗಿದೆ, ಸಿಕ್ಕಾಪಟ್ಟೆ ಮನೆ ಹಾಳಾಗಿದೆ. ಈ ಭಾಗದಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ, ಮನೆ ಅಷ್ಟೊಂದು ಹಾಳಾಗಿಲ್ಲ. ರಸ್ತೆಗಳು ಕೊಚ್ಕೊಂಡು ಹೋಗಿದೆ, ತೋಟಗಳು ಕೊಚ್ಕೊಂಡು ಹೋಗಿದೆ, ಗದ್ದೆಗಳು ಹಾಳಾಗಿದೆ, ಮೋರಿಗಳು ಹಾಳಾಗಿದೆ, ಸಂಪರ್ಕ ಹಾಳಾಗಿದೆ. ಇವೆಲ್ಲವನ್ನು ಈಗಾಗಲೇ ನಾನು ಎಲ್ಲ ಹೋಬಳಿಗಳಲ್ಲೂ ನೋಡಿದ್ದೀನಿ. ಇದೊಂದು ಹೋಬಳಿ ಬಾಕಿ ಇತ್ತು, ಇವತ್ತು ಅದನ್ನು ನೋಡಿದ್ದೀನಿ. ಇವೆಲ್ಲವನ್ನು ಸರ್ಕಾರಕ್ಕೆ ವರದಿ ಕಳಿಸಿದ್ದೀವಿ. ಎಮರ್ಜೆನ್ಸಿ ಏನಾರು ಇದ್ದರೆ ನಾನು ತಕ್ಷಣ ಅಡ್ವಾನ್ಸಾಗಿ ಮಾಡಲಿಕ್ಕೂ ಸಹ ನಾವು ಈಗಾಗಲೇ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀವಿ. ಯಾವುದೇ ಸಮಸ್ಯೆ ಬಂದರೆ ಆಗಲ್ಲ, ದೊಡ್ಡ ದೊಡ್ಡದೆಲ್ಲ ಆಗಲ್ಲ, ಯಾಕಂದರೆ ಅಲ್ಲಿ ಗಾಡಿಗಳು ಹೋಗಲ್ಲ, ಮತ್ತು ಮಾಡಲಿಕ್ಕಾಗಲ್ಲ. ಎಲ್ಲ ಹೋದು ನೋಡಿದ್ವಲ್ಲ, ಅದು ಯಾವುದೋ ದೊಡ್ಡ ಇದು ಕೊಚ್ಕೊಂಡು ಹೋಯ್ತಲ್ಲ, ನಿಜ ನಿಮ್ಮ ಸದ್ಯಕ್ಕೆ ಬಿಚ್ಕೋಡಲ್ಲಿ ಒಂದು ಭಾರಿ ಸಂಪರ್ಕ ಹೋಗಿದೆ.
ಬಿಚ್ಚುಗೋಡು ಬಿಚ್ಚುಗೋಡು. ಯಕ್ಷಗಾನ ಮುಖ್ಯಮಂತ್ರಿ ಕಮತೂರು.
ಆ ಸಂಪರ್ಕ ಈಗ ಮಾಡಲಿಕ್ಕಾಗಲ್ಲ, ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಅವ್ರಿಗೆ ಏನಾದ್ರು ಒಂದು ಮಾಡಬೇಕಂತ ತೀರ್ಮಾನ ಮಾಡಿ ಅಡ್ವಾನ್ಸಾಗಿ ಮಾಡಿಸ್ತೇನೆ ಅದನ್ನು ಸಹ. ಎಲ್ಲೆಲ್ಲಿ ಸಂಪರ್ಕ ಹೋಗಿದೆ ಅಲ್ಲಿ ಎಲ್ಲ ಕಡೆಯೂ ಸಹ ನಾನು ಅಡ್ವಾನ್ಸಾಗಿ ಮಾಡಲಿಕ್ಕೆ ಹೇಳಿ ಎಲ್ಲ ಅಧಿಕಾರಿಗಳು ಹೇಳಿದ್ದೀನಿ. ಖಂಡಿತ ಅದು ನಾವು ಮಾಡಿಕೊಡ್ತೀವಿ. ಮತ್ತು ಮಳೆ ಹಾನಿಯ ವರದಿನೂ ಸಹ ಈಗಾಗಲೇ ಸರ್ಕಾರದಲ್ಲಿ ಕೇಳಿದ್ದಾರೆ, ಎಲ್ಲವನ್ನೂ ರಿಪೋರ್ಟ್ ಕೊಟ್ಟಿದ್ದೀವಿ. ಸಮಸ್ಯೆ ಇಲ್ದಂಗೆ ನೋಡ್ಕೋಬೇಕಂತ ಹೇಳಿದ್ದೀನಿ. ಮನೆಗಳು ಬಿದ್ದೋಗಿದ್ದಕ್ಕೆ ಈಗಾಗಲೇ ಅರ್ಜೆಂಟಾಗಿ ಅವ್ರ ಮನೆ ತುಂಬ ಹಾಳಾಗಿದ್ದರೆ ಅವರಿಗೆ ಎರಡೂವರೆ ಸಾವಿರ ರೂಪಾಯಿ ಬಟ್ಟೆಗೆ ಎರಡೂವರೆ ಸಾವಿರ ಪಾತ್ರೆ ಕೊಡಲಿಕ್ಕೂ ಅವಕಾಶ ಇದೆ. ಮತ್ತು ನಮ್ಮ ಪಿ ಡಿ ಒಗೂ ಹೇಳಿದ್ದೀನಿ, ಹತ್ತು ಸಾವಿರ ರೂಪಾಯಿ ನೀವು ಎಮರ್ಜೆನ್ಸಿ ಕೊಡಬೇಕು ಅವರಿಗೆ ಅಂತಲೂ ಹೇಳಿದ್ದೀನಿ. ಜೊತೆಗೆ ಈಗ ಹೇಳಿದ್ನಲ್ಲ, ಯಾವ ದಾಖಲೆ ಇಲ್ಲದೆ ಮನೆಗಳಿದ್ದರೆ ಕೊಡೋಕ್ಕಾಗ್ತಿರ್ಲಿಲ್ಲ ಹಿಂದೆಲ್ಲ. ಪಾಪ ಬಡವರಿಗೆಲ್ಲ ದಾಖಲೆ ಇಲ್ಲ, ಪಾಪ ಮನೆ ಬಿದ್ದೋಗಿರುತ್ತೆ, ಅವ್ರಿಗೆ ಕಷ್ಟ ಆಗಿರುತ್ತೆ. ಈ ಸರಿ ಮಾನ್ಯ ಮುಖ್ಯಮಂತ್ರಿಗಳು ದಾಖಲೆ ಇಲ್ಲದೋದ್ರೂ ಪರವಾಗಿಲ್ಲ, ಮನೆ ಬಿದ್ದರೆ ಆ ಮನೆಗಳಿಗೆ ಕೊಡಬೇಕು ಅಂತ ಹೇಳಿ ಒಂದು ಲಕ್ಷ ರೂಪಾಯಿಯನ್ನು ಇಟ್ಟಿದ್ದಾರೆ. ಒಂದು ಲಕ್ಷ ಮತ್ತು ಐದು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ಪಾತ್ರೆಗೆ ಎರಡೂವರೆ ಸಾವಿರ ರೂಪಾಯಿ ಏನು ಬಟ್ಟೆಗಳಿಗೆ ಕೊಡಲಿಕ್ಕೂ ಸಹ ಮಾಡಿದ್ದಾರೆ. ಒಟ್ಟು ನಾನು ಇಡೀ ತಾಲೂಕತ್ಯಂತ ಓಡಾಡಿದ್ದೀನಿ, ತುಂಬ ಹಾನಿಯಾಗಿದೆ, ಮನೆಗಳಂತೂ ತುಂಬ ಹಾಳಾಗಿದೆ. ಪಾಪ ಅವರ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ನಾನಿವಾಗ ಕೆ ಬಿ ಸರ್ಕಲ್ ಹೋಗಿದ್ದೆ, ಅಲ್ಲೊಂದು ಮನೆಗೆ ಹೋಗಿದ್ದೆ. ಪಾಪ ಆ ಮನೆಯಲ್ಲಿ ಏನೇನೂ ಇಲ್ಲ, ಎಲ್ಲ ಬಿದ್ದೋಗಿದೆ. ಅವರು ಒಂದು ಗುಡಿಸಲು ಹೊರಗಡೆ ಒಂದು ಟೆಂಟ್ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ, ಆ ಥರ ಪರಿಸ್ಥಿತಿಯಲ್ಲಿದೆ. ಈ ಸರಿ ನಾವು ಐದು ಲಕ್ಷ ಕೊಡಬೇಕಂತ ಸರ್ಕಾರದಲ್ಲಿ ಹೇಳಿದ್ವಿ. ಸರ್ಕಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದು ಮಾಮೂಲು ಮನೆಗೆ, ಮತ್ತು ಏನ ಇದರಲ್ಲಿ ಒಟ್ಟು ಎರಡು ಲಕ್ಷದ ನಲ್ವತ್ತು ಸಾವಿರ ಪ್ಲಸ್ ನಿಮ್ಮ ಎನ್ ಆರ್ I ಜಿಯಲ್ಲಿ ಇಪ್ಪತ್ತು ಸಾವಿರ, ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಬರುತ್ತೆ ಈಗ ಈ ವರ್ಷದಿಂದ. ಐದು ಲಕ್ಷ ಹೋದ ವರ್ಷ ಹಿಂದಿನ ಸರ್ಕಾರದಲ್ಲಿ ಮಾಡಿದರು, ಬಿ ಜೆ ಪಿ ಸರ್ಕಾರದಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದರು. ಅದರಲ್ಲಿ ಒಂದೇ ಲಕ್ಷ ಬಂದಿತ್ತು ಪಾಪ, ನಿನ್ನ ನಾಲ್ಕು ಲಕ್ಷ ಅವ್ರಿಗೆ ಬರಲಿಲ್ಲ, ಅದು ಆಗಲೇ ಇಲ್ಲ. ಈ ಸರಿ ನಮ್ಮ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡಿದ್ದೀವಿ, ಐದು ಲಕ್ಷ ಬರಬೇಕಂತ ಒತ್ತಾಯ ಮಾಡಿದ್ವಿ. ಮತ್ತು ಮನೆ ಬಿದ್ದವರಿಗೆಲ್ಲ ನೇರವಾಗಿ ಸರ್ಕಾರದ ಹಣವನ್ನು ಈಗ ಜಾರಿ ಇದು ಮಾಡ್ತಾ ಇದ್ದಾರೆ, ಅವ್ರ ಅಕೌಂಟಿಗೆ ಹೋಗ್ತದೆ, ಯಾವುದೇ ತೊಂದರೆ ಇಲ್ಲ. ಪ್ರತಿಯೊಂದು ಅವ್ರ ಅಕೌಂಟಿಗೆ ಹೋಗಲಿಕ್ಕೆ ಈಗಾಗಲೇ ತಹಸೀಲ್ದಾರರು, ಎ ಸಿ ಅವರು ಮಾಡಿದ್ದಾರೆ. ಖಂಡಿತ ಅವ್ರಿಗೆ ಒಳ್ಳೆಯದಾಗುತ್ತೆ. ಹಾಂ, ಹಾಗೆ ತಾಲೂಕಿನ ಅತ್ಯಂತ ಈ ಸರಿಯ ಮಳೆಯಲ್ಲಿ ಮೆಸ್ಕಾಮಿನ ನಮ್ಮ ಎಲ್ಲ ಅಧಿಕಾರಿಗಳು, ಅದರಲ್ಲೂ ಲೈನ್ ಮ್ಯಾನ್ಗಳು ಅತ್ಯಂತ ಭಾಳ ಕೆಲಸ ಮಾಡಿದ್ದಾರೆ, ಹಾರ್ಡ್ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ಭಾಳ ಎಲ್ಲ ಕಡೆ ಎಲ್ಲ ಹೋಬಳಿಯಲ್ಲೂ ಸಹ ಕರೆಂಟಿನ ವ್ಯವಸ್ಥೆನ ಆದಷ್ಟು ಬೇಗ ಮಾಡಿದ್ದಾರೆ ಅಂತ ಹೇಳಿದರೆ ಭಾರಿ ಶ್ರಮ ಹಾಕಿದ್ದಾರೆ ಈ ಸರಿ ಅವರು, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಬೇರೆ ಕೇಳ್ತೀರಾ?
ಶೌಚಾಲಯ ನಿರ್ಮಾಣ ಯಾವುದೇ ಶೌಚಾಲಯ ಇಲ್ಲ ಪ್ರವಾಸಿಗರಿಗೆ. ಎರಡು ಸೈಡು ಶೌಚಾಲಯ ಮತ್ತು ಪ್ರವಾಸಿಗರು ಹೊಳೆಬಾಗಿಲು ಮತ್ತು ಅಂಬಾರಗೋಡು ಎರಡು ಕಡೆ ಶೌಚಾಲಯ ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗ್ತಾ ಇಲ್ಲ.
ಎಲ್ಲಿ? ಹ್ಞೂ,
ಒತ್ತಾಯ ಆಗಬೇಕು ಅಂತ. ಜೊತೆಗೆ ಎರಡು ಸೈಡು ಸಿ ಸಿ ಕ್ಯಾಮೆರಾಗಳನ್ನ ಅಳವಡಿಸ್ಬೇಕು, ಯಾಕಂದರೆ ತುಂಬ ಗಲಾಟೆಗಳಾಗ್ತಾ ಇರುತ್ತೆ, ಹಿಂದೆ ಮುಂದೆ ಕೆಲವೊಂದು ಕಡೆ.
ಇದು ಪಂಚಾಯತಿಯ ಅಲ್ಲಿಯ ಅಧ್ಯಕ್ಷರು, ಅಲ್ಲಿಯ ಮುಖಂಡರುಗಳು ಮಾಡಬೇಕು. ಅದು ಸಿ ಸಿ ಕ್ಯಾಮ್ರಾ ಹಾಕ್ಲಿಕ್ಕೆ ಅವಕಾಶ ಇದೆ, ಶೌಚಾಲಯ ಮಾಡೋಕ್ಕೂ ಅವ್ರಿಗೆ ಅವಕಾಶ ಇದೆ. ಯಾಕಂದರೆ ಅವ್ರು ದುಡ್ಡು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಒಂದು ಗಾಡಿಗೆ ಇಷ್ಟಂತ ಮಾಡ್ತಾ ಇದ್ದಾರೆ. ನಾನೀಗ ಪಿ ಡಿ ಒ ಕರೆದು ಇವತ್ತು ಮಾತಾಡ್ತೀನಿ, ಆ ಕಡೆನೂ ಮಾಡಿಸ್ತೀನಿ.
ಆದಷ್ಟು ತುರ್ತಾಗಿ ಒಳ್ಳೆಯದು.
ಜಾಗ ಇಲ್ಲ ಅಲ್ಲಿ, ಅಲ್ಲಿ ಏನಾಗಿದೆ ಫಾರೆಸ್ಟ್ ಜಾಗ ಇರೋದ್ರಿಂದ ಆ ಕಡೆ ಮಾಡೋಕ್ಕಾಗ್ತಾಯಿಲ್ಲ ನಮಗೆ. ಈ ಕಡೆ ಮಾಡಲಿಕ್ಕೆ ಅವಕಾಶ ಇದೆ, ನೋಡೋಣ, ಅದಾಗಿದ್ರೆ ಮಾಡಿಸ್ತೀನಿ.
ಸರ್, ನಮ್ಮ ಭಾಗದಲ್ಲಿ
ಬಿಡ್ತಾ ಇಲ್ಲ ನೋಡಿ
ಸರ್ ನಮ್ಮ ಭಾಗದಲ್ಲಿ ಗಾಂಜಾ ಪ್ರಕರಣಗಳು ಸಾಕಷ್ಟು ವರದಿ ಆಗ್ತಿದೆ ಇತ್ತೀಚೆಗೆ. ಇದ್ರ ಬಗ್ಗೆ ಯಾವುದೇ ಇಲಾಖೆಗಳು ಗಮನ ಹರಿಸ್ತಾ ಇಲ್ಲ ಮತ್ತು ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇಲ್ಲ. ಸುಮ್ಮನೆ ಪ್ರಕರಣ ಆಗುತ್ತೆ, ಅಲ್ಲೇ ಮುಗಿದೋಗುತ್ತೆ, ಏನೋ ಬೇರೆ ವಿಚಾರಗಳಾಗ್ತವೆ, ಅದು ಮುಂದುವರಿತಾ ಇದೆ. ಇದ್ರ ಬಗ್ಗೆ ಈಗ ಗಣೇಶ ಚತುರ್ಥಿ ಬಂತು.
ನೋಡಿ. ಗಾಂಜಾ ಗಾಂಜಾ ವಿಚಾರದಲ್ಲಿ ಸಮಸ್ಯೆನ ಯಾವತ್ತೂ ಮುಚ್ಚಾಕುವಂಥ ಪ್ರಶ್ನೆ ಇಲ್ಲ. ಯಾರೇ ಗಾಂಜಾ ಹೊಡೆದ್ರು ಅದು ಗಾಂಜಾ ಬಂದರೂ ಸಹ ಗೊತ್ತಾಗ್ಬಿಡುತ್ತೆ. ನಮಗೆ ಮಾಹಿತಿ ಬಂದ ತಕ್ಷಣ ಅವ್ರು ಅರೆಸ್ಟ್ ಆಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆ ಥರ ಮಾಡ್ಲಿಕ್ಕೆ ಬಿಡೋದಿಲ್ಲ, ಖಂಡಿತ ಅವ್ರನ್ನ ಅರೆಸ್ಟ್ ಮಾಡಿಸ್ತೀವಿ.
ಯಾಕಂತಂದ್ರೆ ಹೆಚ್ಚಿನ ಗಮನ, ಯಾಕಂದರೆ ಈಗ ಹಬ್ಬ ಬರ್ತಿದೆ,
ಬಾರಿ ಅದರದ್ದೇ ದೊಡ್ಡ ಸಮಸ್ಯೆ ಆಗಿದೆ ಡೈಲಿ ಕುದರೂರಲ್ಲಿ.
ಹೌದು, ಅದ್ರ ಬಗ್ಗೆ ಈಗಾಗಲೇ ನನಗೆ ಅಲ್ಲಿ ಇಲ್ಲಿ ಬರುವೆ ಬರುವೆ ಹೋದಾಗ ಹೇಳಿದ್ದಾರೆ, ಅಲ್ಲಿ ಕೆಳಗಡೆ ಬಾಗಿ ಬಂದಿದೆ, ಅದನ್ನು ಅರಣ್ಯ ಇಲಾಖೆಯವರಿಗೆ ಕರೆಸಿ ಮಾತಾಡಬೇಕು. ಬಹುಶಃ ಒಂದು ಸರಿ ನಾವು ತಹಶೀಲ್ದಾರರು ಎಲ್ಲ ಸೇರಿ ಕೂತು ಮೀಟಿಂಗ್ ಮಾಡಿ ಸಂಬಂಧಪಟ್ಟ ಎ ಸಿ ಎಫ್ನೆಲ್ಲ ಕರೆಸಿ ಮಾತಾಡಬೇಕು. ಒಂದು ಮೀಟಿಂಗ್ ಮಾಡ್ತೇನೆ, ಸದ್ಯದಲ್ಲಿ ಒಂದು ಮೀಟಿಂಗ್ ಮಾಡ್ತೇನೆ. ಮಳೆಗಾಲದಲ್ಲಿ ಆ ಥರ ಅನಾಹುತ ಆಗಬಾರ್ದು, ಆದರೆ ನೀವೇ ಹೊಣೆಗಾರಿಕೆ ಅಂತ ಹೇಳೋ ರೀತಿಯಲ್ಲಿ ಕೆಲಸ ಮಾಡೋಂಗೆ ಮಾಡ್ತೇನೆ.
ಸೊ ನೆಕ್ಸ್ಟ್ ಮುಂದಿನ ಇದ್ರೊಳಗಡೆ
ಹ್ಞೂ ತೊಗೊಳ್ತೀನಿ ತೊಗೊಳ್ತೀನಿ ಇನ್ನೂ ಮೀಟಿಂಗ್ ತೊಗೊಂಡಿಲ್ಲ, ಈ ಸರಿ ತೊಗೊಳ್ತೀನಿ, ತೊಗೊಂಡಾಗ ಮಾತಾಡ್ತೀನಿ. ಮತ್ತೆ
ಸರ್, ಗ್ರಾಮೀಣ ಭಾಗದ ರಸ್ತೆಗಳು ಎಸ್ಪೆಷಲಿ ಈ ಈ ಮಳೆಗಾಲದಲ್ಲಿ ತುಂಬ ಹಾಳಾಗಿದ್ದಾವೆ. ಒಂದು ಉದಾಹರಣೆ ಕೊಡಬೇಕಂದ್ರೆ ಹಲ್ಕೆ ಮುಪ್ಪನೆ ರಸ್ತೆ, ಅದು ಈಗ ಸಿಗಂದೂರು ಬಂದ ಎಲ್ಲ ಟೂರಿಸ್ಟ್ಗಳು ಕೂಡ ಅದೇ ರೂಟಲ್ಲಿ ಮಿನಿಮಮ್ ಡೈಲಿ ಒಂದು ನೂರಿಂದ ನೂರೈವತ್ತು ವೆಹಿಕಲ್ ಓಡಾಡುತ್ತೆ. ವೀಕೆಂಡ್ ಡೇಸಲ್ಲಿ ಇನ್ನೂರಕ್ಕೂ ಹೆಚ್ಚು ವೆಹಿಕಲ್ಗಳು ಆ ರೋಡಲ್ಲಿ ಓಡಾಡುತ್ತೆ. ಒಂದು ಹದಿನೈದು ದಿನದ ಹಿಂದೆ ಆ ರೋಡಲ್ಲಿ ಒಂದು ನಾಲ್ಕು ಅಡಿ ಭೂಮಿ ಜಲ ಎದ್ದು ಕುಸಿದು ಟ್ಯಾಕ್ಟ್ರು ತಗೊಬಂದು ವೆಹಿಕಲ್ ಎಳೆದು ಹೋಗಿದ್ದಾರೆ. ಅಲ್ಲಿ ಮತ್ತೆ ಆ ಹಲ್ಕೆ ಓಡಾಡೋ ಸಾ ಸ್ಥಳೀಯರಿದ್ದಾರಲ್ಲ, ಅವರು ಕೂಡ ಓಡಾಡೋಕ್ಕಾಗದಿರೋಂಥ ಪರಿಸ್ಥಿತಿ ಎದುರಾಗಿತ್ತು. ಅದು ಪಂಚ ತುಮ್ರಿ ಪಂಚಾಯತಿ ಗಮನಕ್ಕೆ ಬಂದು ಆಮೇಲೆ ಅವರೇನೋ ಒಂದು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟು ಹತ್ತು ಹದಿನೈದು ಸಾವಿರ ರೂಪಾಯಿ ಏನೋ ಅಮೌಂಟ್ ಕೊಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಅಲ್ಲಿ ಕಲ್ಲು ಏನೋ ತಂದಾಕಿ ಅಲ್ಲಿ ಊರಿನವರೇ ಮಾಡಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಪಂಚಾಯತಿಯಿಂದ ಒಂದು ಮಟ್ಟದ ನೆರವು ಸಿಕ್ಕಿದೆ. ಬಟ್ ನೀವು ಅದನ್ನು ಶಾಶ್ವತವಾಗಿ ಆ ಅದೊಂದು ಶಾಶ್ವತವಾಗಿ ಆ ರಸ್ತೆ ಒಂದು ಮಾಡಿಕೊಡ್ಬೇಕು.
ಮಾಡಬೇಕು. ಅದು ಈಗ ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ಮಳೆಗಾಲ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ
ದುಡ್ಡು ಬೇರೆ ಇಪ್ಪತ್ತು ಲಕ್ಷ ಇಟ್ಟಿದ್ದೆ ನಾನು ಈಗಾಗಲೇ, ದುಡ್ಡು ಇಟ್ಟಿದ್ದೆ, ಮಾಡೋಕ್ಕಾಗಲ್ಲ.
ಹೌದು, ಅಲ್ಲ ಆ ಆ ಅನುದಾನದಲ್ಲಿ ನೀವು ಆ ರಸ್ತೆಗೇನೋ ಒಂದು ಒಂದೂವರೆ ಕಿಲೋಮೀಟ್ರ್ ಮಾಡ್ಬೋದಷ್ಟೇ.
ಅಲ್ಲಲ್ಲ,
ಯಾಕಂದರೆ ಅದು ಇದು ಕರೂರು ಹೋಬಳಿಯಲ್ಲಿ ಹೈಲಿ ಜಾಸ್ತಿ ಈಗ ಟೂರಿಸ್ಟ್ ವೆಹಿಕಲ್ ಓಡಾಡ್ತಿದೆ. ಸಿಗಂದೂರು ಬಂದು ಎಲ್ಲ ವೆಹಿಕಲ್ಗಳು ಅದೇ ರೂಟಲ್ಲಿ ಹೋಗ್ತಾ ಇದ್ದಾವೆ.
ಮಾಡ್ತೀವಿ ಮಾಡ್ತೀವಿ. ಒಂದೇ ಒಂದೇ ಸರಿ ಕೊಡ್ಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಈಗ, ಯಾಕಂದರೆ ಎಲ್ಲ ಕಡೆ ಕೊಡಬೇಕಲ್ಲ.
ಹೌದು
ಹಾಗಾಗಿ ಈ ವರ್ಷ ಮಾಡಿದ್ದೀನಿ, ಹಿಂದೆ ಐದು ವರ್ಷ ಅವ್ರು ಮಾಡಲಿಲ್ಲಲ್ಲ, ಈಗ ನಾವು ಮಾಡಬೇಕಲ್ಲ, ಮಾಡ್ತೀನಿ. ನಾನು ಐದು ವರ್ಷದೊಳಗೆ ಕಂಪ್ಲೀಟ್ ಕ್ಲಿಯರ್ ಮಾಡಿಕೊಡ್ತೀನಿ, ಅದೆಲ್ಲ ಎರಡು ಮಾತಿಲ್ಲ. ನಾನು ಬಂದ ತಕ್ಷಣ ಇಪ್ಪತ್ತು ಲಕ್ಷ ಇಟ್ಟು ಆರು ತಿಂಗಳಾಗಿದೆ, ಕೆಲಸ ಮಾಡೋಕ್ಕೆ ಈಗ ಆಗಲ್ಲ. ಈಗ ಈಗ ಕೆಲಸ ಮಾಡಿಸ್ತೀನಿ. ಈಗ ಅದಾದಮೇಲೆ ಮತ್ತೆ ಏನು ಮಾಡ್ಬೇಕು ಅದಕ್ಕೆ ನೋಡ್ತಾ ಇದ್ದೀನಿ. ಸಂಪರ್ಕ ಕೊಡಲಿಕ್ಕೆ ಪಿ ಎಮ್ ಜೆ ಸಿ ಸೇರುತ್ತ ನೋಡ್ತಾ ಇದ್ದೀನಿ. ಪಿ ಎಮ್ ಜೆ ಸಿ ಸೇರೋದಾದರೆ ಅಲ್ಲಿ ಸಂಪರ್ಕ ಕೊಡಬೇಕಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ.
ಸರ್, ಅದು ಮತ್ತು ಇನ್ನೊಂದು ಅಂದರೆ ಅದು ಅಲ್ಲಿ ಪ್ಲಾಟ್ಫ ಅಲ್ಲಿ ಲಾಂಚ್ ವ್ಯವಸ್ಥೆ ಇದೆ, ಪ್ಲಾಟ್ಫಾರಮ್ ಇಲ್ಲ ಅಲ್ಲಿ. ಈಗ ಒಂದು ಹದಿನೈದು ದಿನದ ಹಿಂದೆ ಒಂದು ಬಿ ಜೀಪ್ ಕೂಡ ಮಿಸ್ ಆಗಿ ಹೊಳೆಗೆ ಹೋಗಿತ್ತು.
ಅದೆಲ್ಲ ಮಾಡ್ತೀನಿ. ಹ್ಞೂ
ಸೊ ಎರಡೂ ಕಡೆ ಪ್ಲಾಟ್ಫಾರಮ್ ಅವಶ್ಯಕತೆ ಇದೆ. ಮತ್ತು ಅದು ತಾಲೂಕು ಇದರಿಂದ ಟೂರಿ ಟೂರಿಸಮ್ ದೃಷ್ಟಿಯಿಂದ ಕೂಡ ಅದು ಭಾಳ ಮುಖ್ಯವಾದ ರಸ್ತೆ.
ಮಾಡ್ತೀನಿ.
ಅದ್ರ ಅದ್ರ ಬಗ್ಗೆ ಒಂದು ಸ್ವಲ್ಪ.
ಇಲ್ಲ ಇಲ್ಲ, ಎಲ್ಲ ಮಾಡಬೇಕು. ಈಗ ಅದು ಒಂದು ಸರಿ ನಾನು ಬಂದು ನೋಡಬೇಕಲ್ಲಿ, ಅಲ್ಲಿ ನೋಡಿಬಿಟ್ಟು ಪ್ಲಾಟ್ಫಾರ್ಮ್ ಮಾಡೋಕ್ಕೆಲ್ಲ ಈಗ ಏನು ಪ್ರಾಬ್ಲಮ್ ಏನಿಲ್ಲ, ಸರ್ಕಾರದಲ್ಲಿ ದುಡ್ಡಿದೆ, ಅವರು ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ.
ಹೌದು ಸರ್, ನೀವು ಹೌದು
ಬಹುಶಃ ನಿಮ್ಗೆ ಗೊತ್ತಿಲ್ಲ, ಈ ಸರಿ ನೀವು ಈ ಸರಿ ಭಾಗದ ಜನರು ಓಡಾಡಬೇಕಾದ್ರೆ ನಿಮ್ಗೆ ಯಾರಿಗೂ ಆಗ್ತಾ ಇರಲಿಲ್ಲ. ಹದಿನೈದು ಅಡಿ ಡೌನ್ ಮಾಡಿಸ್ಕೊಟ್ಟಿದ್ದೇನೆ ನಾನು.
ಹೌದು ಸರ್.
ಹದಿನೈದು ಅಡಿ ಎಂಬತ್ತು ಲಕ್ಷ ರೂಪಾಯಿ ಇಟ್ಟು ಅಡ್ವಾನ್ಸಾಗಿ ಕೆಲಸ ಮಾಡಿಸ್ಕೊಟ್ಟಿದ್ದೇನೆ. ಹದಿನೈದು ಅಡಿ ಡೌನ್ ಮಾಡಿಸಿದ್ದೀನಿ. ನೀವು ಯಾರು ಪೇಪರಲ್ಲಿ ಬರೆದಿಲ್ಲ, ನೀವು ಯಾರು ಅದು ಯಾರೂ ಬರಲಿಲ್ಲ. ನೀವು ಮೇಡಮ್ ಮಾತ್ರ ಕೆಸರು ಅಂತ ಬರೆದಿದ್ರು ಅಷ್ಟೇ, ಆದರೆ ಪೇಪರಲ್ಲಿ ಯಾರೂ ಬರೆದಿಲ್ಲ. ಹದಿನೈದು ಅಡಿ ನಾನು ಕೆಳಗಡೆ ಮಾಡಿಲ್ಲ ಅಂದರೆ ಈ ಸರಿ ನೀವು ಯಾರೂ ಓಡಾಡ್ತಿರ್ಲಿಲ್ಲ. ಇವತ್ತು ಇವತ್ತು ಲಾಂಚಾಗಿ ಓಡಾಡ್ತಿರ್ಲಿಲ್ಲ. ನಿಮಗೂ ಲಾಂಚಾಗಿ ಓಡಾಡೋಕ್ಕೋಸ್ಕರ ಹದಿನೈದು ಅಡಿ ಡೌನ್ ಮಾಡಿ ಎಂಬತ್ತು ಲಕ್ಷ ರೂಪಾಯಿ ಕೆಲಸ ಮಾಡಿಸ್ಕೊಟ್ಟಿದ್ದೀನಿ ಅಡ್ವಾನ್ಸಾಗಿ. ಅದು ಆವಾಗ ಮಾಡಿಕೊಟ್ಟಿದ್ದೀನಿ. ಹಾಗೆ ಇದನ್ನು ಮಾಡಿಕೊಡ್ತೀವಿ, ಯಾವುದೂ ಏನಿಲ್ಲ. ಈಗ ನೋಡಿ, ಈಗ ನಾನು ಹಸಿರುಮಕ್ಕಿ ಮೇಲೆ ಬಂದೆ, ಅಲ್ಲಿ ರಸ್ತೆಗೆ ಓಡಾಡೋಕೆ ಆಗ್ತಾಯಿಲ್ಲ ಈಗ. ಅಲ್ಲಿ ಇಮಿಡಿಯೇಟ್ಲಿ ಅಲ್ಲಿ ಹೋಗ್ಬಿಟ್ಟು ಸೇತುವೆವರೆಗೂ ಕರೆದು ಅಲ್ಲಿ ತಕ್ಷಣ ಒಂದು ಇನ್ನೊಂದು ಐದು ಅಡಿ ಎಕ್ಸ್ಟ್ರಾ ಮಾಡಬೇಕಂತ ಹೇಳಿ ಬಂದಿದ್ದೇನೆ. ಈಗ ಅವ್ರ ಕೆಲಸ ನಾಳೆಯಿಂದ ಶುರು ಮಾಡ್ತಾರೆ. ಹಾಗೆ ನಾನು ನೋಡಿದ ಮೇಲೆ ಅಧಿಕಾರಿಗಳನ್ನ ಕರೆಸಿ ಲಾಂಚ್ ಏನು ಅಲ್ಲಿ ಸಂಬಂಧಪಟ್ಟವರು ಇದ್ದಾರೆ ಕಾರವಾರದಿಂದ ಕರೆಸಿ ಅದು ಮಾಡಿಸ್ಕೊಡ್ತೀನಿ. ಯಾವುದೂ ಬಿಡೋದಿಲ್ಲ, ಮಾಡುವಂಥದ್ದು ಎಲ್ಲದೂ ಮಾಡ್ತೀವಿ ಅಷ್ಟೇ. ಸ್ವಲ್ಪ ಸಮಯ ಬೇಕಾಗುತ್ತೆ, ಸ್ವಲ್ಪ ಕಾಯಬೇಕಾಗುತ್ತೆ. ಯಾಕಂದರೆ ನೋಡಿ, ತೂಗು ಸೇತುವೆಗೆ ಇಷ್ಟು ವರ್ಷ ಯಾರೂ ದುಡ್ಡು ಕೊಟ್ಟಿರಲಿಲ್ಲ, ಸೇತುವೆ ಬೀಳೋಕ್ಕಾಗ್ತಾಯಿದೆ ಅಂದರೆ ಪೆಟ್ಟೆಲ್ಲ ಹೋಗ್ತಾ ಇದೆ, ತುಕ್ಕಿಡ್ದು ಹೋಗಿದೆ.
ಹೌದು, ಅದು ಶಿಥಿಲಾವಸ್ಥೆಯಲ್ಲಿದೆ.
ಈಗ ಅದಕ್ಕೂ ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟಿದ್ದೆ ನಾನು, ಟ್ವೆಂಟಿ ಲ್ಯಾಕ್ಸ್ ರೂಪಾಯಿ ಇಟ್ಟಿದ್ದೀನಿ. ಅಲ್ಲಿ ಮುಂದುವರೆದ ಜಾಗಕ್ಕೂ ಸಹ ರಸ್ತೆಗೂ ದುಡ್ಡು ಇಟ್ಟಿದ್ದೀನಿ, ಎಲ್ಲವಕ್ಕೂ ದುಡ್ಡು ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಒಂದೇ ಸರಿ ಮಾಡೋಕ್ಕಾಗಲ್ಲ, ಒಂದೇ ಸರಿ ಆಗಲ್ಲ. ಯಾಕಂದರೆ ತುಂಬ ಬ್ಯಾಲೆನ್ಸ್ ಇರೋದೆಲ್ಲ ಈಗ ಒಂದೇ ಸರಿ ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲ ಈ ಭಾಗದ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಸುವಂಥ ನಿಟ್ಟಿನಲ್ಲಿ ನಾವು ಮಾಡೇ ಮಾಡ್ತೀವಿ. ಸೇತುವೆ ಅಂತೂ ಸದ್ಯದಲ್ಲಿ ಬಹುಶಃ ಈ ವರ್ಷ ಮಾಡ್ತಾರೋ ಏನೋ ಗೊತ್ತಿಲ್ಲ, ಮಾಡ್ತೀನಿ ಅಂತ ಒಂದು ಕಡೆ ಹೇಳ್ತಾರೆ. ಆ ಸೇತುವೆನೂ ಮುಕ್ಕಾಲಾಗಿದೆ. ನನ್ನ ಕಾಲು ಏನೋ ಮಳೆ ಕಮ್ಮಿ ಆಗಿದ್ರೆ ಇಷ್ಟೊತ್ತಲ್ಲೇ ಮುಗಿಸ್ಬಿಡ್ತಿದ್ರು ಅದನ್ನು ಸಹ. ನೋಡುವ, ಇವು ಎರಡೂ ಸೇತುವೆ ಒಟ್ಟಿಗೆ ಯಾವಾಗ ರಿಲೀಸ್ ಆಗ್ತಾವೆ ನೋಡೋಣ ಅಲ್ವಾ. ಆದಷ್ಟು ಬೇಗ ಆದರೆ ಈ ಭಾಗದ ಜನರಿಗೆ ಮುಕ್ತಿ ಸಿಕ್ದಂಗಾಯ್ತು. ಆ ಕಡೆ ಜನರಿಗೆ ಆ ಕಡೆ ಸೇತುವೆಯಿಂದ ಮುಕ್ತಿ, ಈ ಕಡೆ ಸೇತುವೆಯಿಂದ ನಿಮ್ಗೆಲ್ರಿಗೂ ಮುಕ್ತಿ ಸಿಗುತ್ತೆ. ಹೊಸ ಜೀವನ, ಹೊಸ ಇದು, ಹೊಸ ರೇಟು, ಹೊಸ ರಿಯಲ್ ಎಸ್ಟೇಟು ಎಲ್ಲ ಶುರುವಾಗ್ತವೆ. ಹೊಸ ಅಂಗಡಿಗಳು ಈಗಾಗಲೇ ಜಾಗಕ್ಕೆಲ್ಲ ಬೇಡಿಕೆ ಆಗಿಬಿಟ್ಟಿದೆ. ಹೈವೇ ಆದಮೇಲೆ ಎಲ್ಲರಿಗೂ ಭಾಳ ಫುಲ್. ಈಗ ಏನಿದ್ರು ತುಮ್ರಿ ಭಾಗದವ್ರು ನೆಕ್ಸ್ಟ್ ಹೈವೇ ಆಗಿಬಿಟ್ರೆ ಹೈಫೈ ಆಗ್ಬಿಡ್ತಾರೆ ಎಲ್ಲರೂ. ಓ ಏನಿಲ್ಲ, ಎಲ್ಲ ಸಾಗರದಲ್ಲೇ ಎಲ್ಲ ಕ್ಯಾಂಪ್ ನೆಕ್ಸ್ಟ್ ಹಂಗಾಗ್ಬಿಡ್ತಾರೆ, ಆ ರೀತಿ ಆಗ್ಬಿಡ್ತಾರೆ.
Sir, ಪೊಲೀಸ್ ಸ್ಟೇಷನ್
ಅದನ್ನು ಈಗ ನಡೀತಾ ಇದೆ. ಈಗ ಸಿಬ್ಬಂದಿ ಕೊರತೆ ಮಾಡುವ, ಸಿಬ್ಬಂದಿ ಬೇಕಾದ್ರೆ ಕೊಡೋಣ.
ಸಿಬ್ಬಂದಿಗಳಿಲ್ಲ.
ಆಮೇಲೆ ಒನ್ not two continue ಮಾಡೋಕ್ಕೆ ಹೇಳಿದ್ದೀನಿ, ಅದು ಸಹ ಇಲ್ಲಿದೆ, ಅದು ಓಡಾಡ್ಲಿಕ್ಕೆ ಹೇಳಿದ್ದೀನಿ. ಆಮೇಲೆ ಸ್ಟೇಷನಿಗೆ ಈಗಾಗಲೇ ಮಾನ್ಯ ನಮ್ಮ ಹೋಮ್ ಮಿನಿಸ್ಟ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀನಿ, ಅವರು ಸಹ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಕೊಟ್ಟರೆ ಒಂದು ಸಬ್ ಇನ್ಸ್ಪೆಕ್ಟರ್ ಹಾಕೋಣ ಅಂತ ನಾನು ಐಡಿಯಾ ಮಾಡಿದ್ದೀನಿ.
ಸರ್, ಬ್ಯಾಕ್ವರ್ಡ್ ಹಾಸ್ಪಿಟ್ಲಿಗೆ ಡಾಕ್ಟ್ರೇ ಇಲ್ಲ ಸರ್.
ನಾನು ಏನು ಮಾಡೋದಮ್ಮ, ಆದಷ್ಟು ಹಾಕ್ಸ್ತಾ ಇದ್ದೀನಿ, ಆದಷ್ಟು ಬಂದರೆ ಕೊಡ್ತಾ ಇದ್ದೀನಿ. ನಿಟ್ಟೂರಿಗೆ ಒಂದು ಕೊಟ್ಟು ಬಿಟ್ಟೆ, ಅಲ್ಲೂ ಒಂದು ಮೊನ್ನೆ ಗಲಾಟೆ ಮಾಡ್ಕೊಂಡಿದ್ದಾರೆ. ಈಗ ನಿಟ್ಟೂರಿಗೆ ಹಾಕ್ಸಿದ್ದೀನಿ, ಬ್ಯಾಕ್ವರ್ಡಲ್ಲಿ ಈಗ ಇದ್ದಾರೆ, ಇಲ್ಲಿಗೊಬ್ರು ಬೇಕು. ಈಗ ನಾಡ್ದು ಏನೋ ಆಗಿದೆಯಂತೆ, ಸದ್ಯದಲ್ಲಿ ಹಾಕ್ಕೊಡ್ತೀನಿ.
ಸರ್, ಜಾನುವಾರು ಆಸ್ಪತ್ರೆಗೆ ಡಾಕ್ಟ್ರು ಬೇಕೇ ಬೇಕು ಸರ್ ಇವಾಗ.
ಜಾನುವಾರು ಆಸ್ಪತ್ರೆ ಜನ ಇಲ್ಲ, ಅದಕ್ಕಾಗಿ ಈಗಾಗಲೇ ನಾನ್ನೂರು ಜನರಿಗೆ ಕರೆದಿದ್ದಾರೆ. ಒಂದು ವಾರದ ಹದಿನೈದು ದಿವಸದಲ್ಲಿ ಬರ್ಬೋದು, ಬಂದರೆ ಇಲ್ಲಿ ಒಬ್ಬರನ್ನ ಹಾಕ್ಕೊಡ್ತೀನಿ.
ಸರ್, ಬ್ಯಾಕ್ವರ್ಡ್ ಸ್ಕೂಲ್ ಕಾಂಪೌಂಡ್ ಒಳಗಡೆ ಪೊಲೀಸ್ ಸ್ಟೇಷನ್ ಇದೆ. ಅದು ಸ್ವಲ್ಪ ಮಕ್ಕಳಿಗೆಲ್ಲ ಕಿರಿಕಿರಿ ಆಗುತ್ತೆ. ಈಗ ಆಕ್ಸಿಡೆಂಟ್ ಆದ ವೆಹಿಕಲ್ ಎಲ್ಲ ಬರ್ತವೆ. ಸ್ವಲ್ಪ ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದು.
ಎಲ್ಲ ಮಾಡ್ತಾಯಿದ್ದೀವಿ ಇರೋ ಮಾರ್ರೆ, ಒಂದು ಸ್ವಲ್ಪ ಹೊತ್ತು ಇರು, ಅದನ್ನು ಮಾಡಿಕೊಡ್ತೀನಿ, ಹೊರಗಡೆ ಮಾಡಿಕೊಡ್ತೇನೆ, ಹಾಂ ಮಾಡಿ ಮಾಡಿಕೊಡ್ತೀನಿ.
ಹ್ಞೂ.
Sir, Bengal.